ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ಈ ಒಂದು ಅವಧಿಯಲ್ಲಿ ನಾವು ಆ, ನಾಗೆ ನಾವತ್ತು ಹೀಗೆಲ್ಲ ಬರೆಯೋದು.
ವಿದ್ಯಾರ್ಥಿ. ಹಾಂ, ಹಾಗೆ ಹಾಗೆ.
ನಾವತ್ತು ನಾನವತ್ತಕ್ಷರ.
ಹಾಂ.
ಹಾಂ, ನಾಗೆ ನಾವತ್ತು ಇರುವಂತಹ ಕನ್ನಡದ ಪದಗಳನ್ನ ಓದುವಂಥ ಪ್ರಯತ್ನ ಮಾಡೋಣ.
ಹ್ಞೂ.
ಮಕ್ಕಳೇ, ನನಗೆ ಪ್ರತಿ ಸಾರಿ ಹೇಳ್ತಾ ಇರ್ತೇನೆ, ಕನ್ನಡ ಓದೋದು ತುಂಬಾ ಸುಲಭ. ನಿಮಗೆ ಒಂದು ವೇಳೆ ಕಷ್ಟ ಅನಿಸಿದ್ರೆ ಆ ಪದದಲ್ಲಿರೋ ಎಲ್ಲ ಅಕ್ಷರಗಳನ್ನ ಕರೆಕ್ಟಾಗಿ ಗುರುತಿಸಿ ಗುರುತಿಸಿ ಅಷ್ಟನ್ನು ಕೂಡಿಸಿ ಹೇಳಿ ತಪ್ಪಿಲ್ಲದೆ ನಾವು ಓದೋದಕ್ಕೆ ಸಹಾಯ ಆಗುತ್ತೆ, ತಪ್ಪಿಲ್ಲದೆ ಓದೋಕ್ಕೆ ಸಾಧ್ಯ ಆಗುತ್ತೆ.
ಹಾಂ.
ಓಕೆ, ಈಗ ಇಲ್ಲಿ ನಾಗೆ ನಾವತ್ತು ಇರುವಂತಹ ಈ ಪದಗಳನ್ನ ಓದುವಂಥ ಪ್ರಯತ್ನ ಮಾಡೋಣ. ಶುರು ಮಾಡೋಣವೇ? ಮೊದಲನೇ ಪದದ ಮೊದಲನೇ ಅಕ್ಷರ ಅ.
ಅ ಅ ನು ನ ನ.
ಇದು ನ. ನಾಗೆ ಏನ್ ಮಾಡಿದ್ದಾರೆ?
ನಾವತ್ತು.
ಹಾ ಹೌದು, ನಾಗೆ ಈ ತರ ಹಾಕಿದ್ದಾರೆ, ನಾನ ಒತ್ತಕ್ಷರ ಹಾಕಿದ್ದಾರೆ. ಏನಂತ ಹೇಳ್ಬೇಕು? ನಾಗೆ ನಾವತ್ ನಾಗೆ ನಾವತ್ತು ಹಾಕಿದ್ರೆ ನ.
ಅನ್ನ. ನ.
ಮಕ್ಕಳೇ, ಒತ್ತಕ್ಷರ ಇದ್ದಾಗ ಆ ಅಕ್ಷರವನ್ನು ಒತ್ತಿ ಉಚ್ಚಾರ ಮಾಡಿ.
ನ.
ಆ ನಾಗೆ ನಾವತ್ತು ನ ಕೂಡ್ಸಿ ಹೇಳಿ.
ಅನ್ನ.
ಆ ಅನ್ನ, ಅ ನ ಅನ್ನ.
ನ ಅನ್ನ.
Very good. ಮುಂದಿನ ಪದ ಮೊದಲನೇ ಅಕ್ಷರ
ಚಿ.
ಚಾಗುಣಸು ಚಿ.
ನ.
ನಾಗೆ ನಾವತ್ತು ನ ಚಿ ನ ಚಿಹ್ನ.
ಚಿನ್ನ. ತ.
ತಾಗೆ ತಲಗಟ್ಟು ತ ನಾಗೆ ನಾವತ್ತು ನ ತ ನ ತನ್ನ.
ನ. ತನ್ನ. ನಿ.
ನಾಗುಣಸು ನೀ ನಾಗೆ ನಾವತ್ತು ನ.
ನ. ನಿನ್ನ.
ಹೀಗೆ ಮಕ್ಕಳೇ, ಒಂದೊಂದೇ ಅಕ್ಷರನ ಗುರುತಿಸಿ ನಂತರ ಕೂಡಿಸಿ ಓದಿ. ನಿ ನ ನಿನ್ನ.
ರ.
ರಾಗೆ ತಲಗಟ್ಟು ರ ನಾಗೆ ನಾವತ್ತು ನ ರ ನ ರನ್ನ.
ನ. ರನ್ನ. ನ. ನ.
ನ ನಾಗೆ ನಾವತ್ತು ನ ನ ನ ನನ್ನ.
ನ. ನನ್ನ.
ಗುಡ್.
ಪೆನ್.
ಪಾಕೇತ್ವ ಪೆ ನಾಕುಂಬುನುಗೆ ನಾವತ್ತು ನು.
ನು. ನು. ಪೆನ್ನು.
ನೂಗೆ ನಾವತ್ತು ಹಾಕಿದ್ರೆ ನು ಅಂತ ಹೇಳ್ಬೇಕು. ಕೂಡ್ಸೇಳಿ.
ಪೆನ್ನು.
ಪೆ ನು ಪೆನ್ನು. ಗುಡ್.
ಕೆ.
ಕಾಕೇತ್ವ ಕೆ ನೋಡಿ.
ನ. ನೆ.
ಹಾ, ನೇಗೆ ಏನ್ ಮಾಡಿದ್ದಾರೆ?
ನಾವತ್ತು.
ನಾವತ್ತು ಹಾಕಿದ್ದಾರೆ. ನೇಗೆ ನಾವತ್ತು ಹಾಕಿದ್ರೆ ನೇ.
ನೆ.
ಗುಡ್.
ಕೆನ್ನೆ.
ಕೆ ನೆ ಕೆನ್ನೆ.
ಗು.
ಗಾಕುಂಬುಗು ನಾಗೆ ನಾವತ್ತು ನ ಗು ನ ಗುನ್ನ.
ನ. ಗುನ್ನ.
ಹೀಗೆ ಒತ್ತಕ್ಷರ ಇದ್ದಾಗ ಅದನ್ನು ಒತ್ತಿ ಉಚ್ಚಾರ ಮಾಡಿ.
ಕಿ.
ಕಾಗುಣಸು ಕಿ ನಾಗೆ ನಾವತ್ತು ನ ರಿ ಕಿ ನ ರಿ ಕಿನ್ನರಿ.
ನ. ರಿ. ಕಿನ್ನರಿ.
Very good.
ಪ.
ಪ ನಾಗೆ ನಾವತ್ತು ನ ಗ ಪ ನ ಗ ಪನ್ಹಗ.
ನ. ಗ. ಪನ್ನಗ. ಚಿ.
ಚಾಗುಣಸು ಚಿ ನಕಿಳಿ ನಾಗೆ ನಾವತ್ತು ನ ನ
ನ.
ರಿ ಚಿನ್ನಾರಿ.
ರಿ. ಚಿ ನ ರಿ ಚಿನ್ನಾರಿ.
ಪು ನ
ಪಾಕುಂಬೂಪು ನಕಿಳಿನಾಗೆ ನಾವತ್ತು ನ ಗ.
ಗ ಪುನ್ನಾಗ.
ಪು ನ ಗ ಪುನಃ ಘ. ಗುಡ್.
ಬಿ ನ
ಬಿ ನ ನಕಿಳಿನಾಗೆ ನಾವತ್ತು ನ.
ಗ
ಇದು ಅಕ್ಷರ ನ ಕೂಡ್ಸಲಿ.
ನ ಭಿನ್ನಾಣ.
ಬಿ ನ ನ ಭಿನ್ನಾಣ. Very good.
ಇನ್ ನ
ಈ ನಾನ ಗುಣಿತಾಕ್ಷರ ಇದು.
ನು
ನಕುಂಬಳಿ ನೂಗೆ ನಾವತ್ತು ಏನಂತೀರಿ?
ನೂ
ನೂ. ನಕುಂಬಳಿ ನೂಗೆ ನಾವತ್ತು ಹಾಕಿದರೆ ನೂ ಅಂತ ಹೇಳಬೇಕು.
ರು ಇನ್ನೂರು.
ರಾಕಂಬೂರು. ಈ ನೂರು ಇನ್ನೂರು. Very good.
ಜ
ಜಾಗೆ ತರಗಟ್ಟು ಜ ನಾಗೆ ನಾವತ್ತು ನ ಜ ನ ಜನ್ಮ.
ನ ಜನ್ನ. ಹ ನೆ
ಹ ನಕೇತ್ವ ನೆಗೆ ನಾವತ್ತು ನೆ ರ ಡು.
ರ ಡು ಹನ್ನೆರಡು.
ಹ ನೆ ರ ಡು ಹನ್ನೆರಡು. Very good.
ಪ ನೆ
ಪ ನೋಡಿ, ನಕೇತ್ವ ನಕೇತ್ವ ದೀರ್ಘ ನೆಗೆ ನಾವತ್ತು ನೇ. ಏನಂತ ಹೇಳ್ಬೇಕು ಈ ಅಕ್ಷರನ?
ರ ನೇ ರ ಲೆ
ನೇ. ಹ ರ ಲೆ ದೀರ್ಘ ಇದೆ, ದೀರ್ಘವಾಗಿ ಉಚ್ಚಾರ ಮಾಡಿ ಕೂಡ್ಸಲಿ.
ಪನ್ನೇರಳೆ.
Very good. ಪ ನೇ ರ ಳೆ ಪನ್ನೇರಳೆ. ಗುಡ್.
ಅ ನ the ಥ ಅನ್ನದಾತ.
ಅ ನಾಗೆ ನಾವತ್ತು ನ ದಕಿಳಿದ ತ. Very good. ಇಲ್ಲಿ ದೀರ್ಘ ಸ್ವರ ಇರುವಂತಹ ಗುಣಿತಾಕ್ಷರ ಇದೆ, ದೀರ್ಘ ಉಚ್ಚಾರ ಮಾಡಿ. ಅ ನ ದ ತ ಅನ್ನದಾತ.
ತ ಅನ್ನದಾತ.
ಗುಡ್.
ಬಿ
ಬಾಗುಣಸು ಭಿ ನಾಗೆ ನಾವತ್ತು ನ ಬಿ ನ ಭಿನ್ನ.
ನ ಭಿನ್ನ. ಬ ನಿ
ಬ ನೀಗೆ ನಾವತ್ತು ನಿ ರಿ ಬ ನಿ ರಿ ಬನ್ನಿರಿ.
ರಿ ಬನ್ನಿರಿ.
ಗುಡ್.
ತಿ ತ
ತಾಗೆ ತರಕಟ್ಟು ತ ನೀಗೆ ನಾವತ್ತು ನಿ ರಿ.
ನಿ ರಿ ತಿನ್ನಿರಿ.
ಹ
ತನ್ನಿರಿ.
ಹ ತ ನಿ ರಿ ತನ್ನಿರಿ. Very good.
ಕು ಣಿ
ಕಾಕಂಬು ಖು ನೀಗೆ ನಾವತ್ತು ನಿ ಕು ನಿ ಕುನ್ನಿ.
ಕುಣ್ಣಿ. ಇ
ಹ್ರಸ್ವಸ್ವರ ಈ ನೂಗೆ ನಾವತ್ತು ನು ಇ ನು ಇನ್ನು.
ನು ಇನ್ನು. ಮೊ ನೆ
ಮಕೋತ್ವ ಮೋ ನೇಗೆ ನಾವತ್ತು ನೆ ಮೊ ನೆ ಮೊನ್ನೆ.
ಮೊನ್ನೆ. ನಿ ನೆ
ನಿ ನೇಗೆ ನಾವತ್ತು ನೆ ನಿ ನೆ ನಿನ್ನೆ.
ನಿನ್ನೆ. ಸೊ ನೆ
ಸಾಕೋತ್ವ ಸೋ ನೇಗೆ ನಾವತ್ತು ನೆ ಸೋ ನೆ ಸೊನ್ನೆ.
ಸೊನ್ನೆ.
ಬಿ ನ ಹ ಭಿನ್ನಃ
ಬಿ ನಾಗೆ ನಾವತ್ತು ನ ಹ ಬಿ ನ ಹ ಭಿನ್ನ ಹ. ಗುಡ್.
ಮ ನ ನೆ
ಮಾಗೆ ತಲಗಟ್ಟು ಮಾ ನಾಗೆ ನಾವತ್ತು ನ ನಕೇತ್ವಾಣೆ.
ಮಣ್ಣೆನೆ ಮಣ್ಣನೆ.
ಏನು ಹೇಳಿ? ಎಸ್, ಮ ನ ನೆ ಮನ್ನಣೆ. ಗುಡ್.
ಹು
ಅವರ್ಗೀಯ ವ್ಯಂಜನ ಹಾಕೊಂಬು ಹು ನಕಿಳಿ ನಾಗೆ ನಾವತ್ತು ನ ರ ಹು ನ ರ ಹುನ್ನಾರ.
ನ ರ ಹುನ್ನಾರ. ತಿ ನಿ
ತಿ ನೀಗೆ ನಾವತ್ತು ನಿ ಸು ತಿ ನಿ ಸು ತಿನ್ನಿಸು.
ಶು ತಿನ್ನಿಸು. ಮ ನಿ ಸು ಮನ್ನಿಸು.
ಮಾಗೆ ತಗಟ್ಟು ಮಾ ನೀಗೆ ನಾವತ್ತು ನಿ ಸು ಮ ನಿ ಸು ಮನ್ನಿಸು.
ಹಿ
ಅವರ್ಗೀಯ ವ್ಯಂಜನ ಹಾಗುಣಸು ಹಿ ನಾನಾ ಗುಣಿತಾಕ್ಷರ ಇದು.
ನ ನೆ
ನೇಗೆ ನಾವತ್ತು ನೆ ಲೆ ಹಿ ನೆ ಲೆ ಹಿನ್ನೆಲೆ.
ಲೆ ಹಿನ್ನೆಲೆ. ಹ
ಅವರ್ಗೀಯ ವ್ಯಂಜನ ಹ ನೋಗೆ ನಾವತ್ತಾಕಿ ಮುಂದೆ ಅನುಸ್ವಾರ ಹಾಕಿದ್ದಾರೆ.
ನೋಂ ನೋಂ
ನೋಮ್ ನಾಲ್ಕು ನೋಗೆ ನಾವತ್ತು ನೋ ಅನುಸ್ವಾರ ನೋಮ್ ದು
ದು ಹನ್ನೊಂದು.
ಹ ನೋಮ್ ದು ಹನ್ನೊಂದು. ಗುಡ್.
ಇ ನೋ
ಈ ನೋಗೆ ನಾವತ್ತಾಕಿ ಅನುಸ್ವಾರ ಹಾಕಿದ್ದಾರೆ.
ನೋಂ ದು ಇನ್ನೊಂದು.
ನೋಮ್ ದು ಈ ನೋಮ್ ದು ಇನ್ನೊಂದು. ಗುಡ್.
ಮು ನೋ
ಮು ನಾಕೋತ್ವ ನೋಗೆ ದೀರ್ಘ ಹಾಕಿ ಕೆಳಗೆ ಏನ್ ಮಾಡಿದ್ದಾರೆ?
ನಾವತ್ತು ನೋ ಟ ಮುನ್ನೋಟ.
ನಾವತ್ತು ಹಾಕಿದ್ದಾರೆ. ಏನ್ ಬೇಕು? ನೋ ಟ ಮು ನೋ ಟ ಮುನ್ನೋಟ. ಮುಂದಿನ ಪದದ ಮೊದಲನೇ ಅಕ್ಷರ ಯಾವ ಅಕ್ಷರ ಇದು? ಯಾವ ಅಕ್ಷರ?
ಮು
ಎಸ್, ವೆರಿ ಗುಡ್. ಮಾಕಂಬು ಮು. ಇದು
ಥು
ಯಾವ ಅಕ್ಷರ ಇದು?
ಥು
ಇದು ಯಾವ ಅಕ್ಷರ?
ನ
ನಾ. ನಾಗೆ ಹೀಗೆ ಹಾಕಿದ್ದಾರೆ ನು.
ನು ನಾವಟ್
ಇದೇನಿದು? ನಾವತ್ತು. ನೂಗೆ ನಾವತ್ತು ಹಾಕಿರೆ ನು.
ನು
ಮೂರನೇ ಅಕ್ಷರ
ದಾಕೆ ಇಟ್ಟು ಅಡ್ಡಿ
ಎಸ್, ಡಾಗುಸು ಡಿ ಮು ನು ಡಿ.
ಮುನ್ನುಡಿ.
ವೆರಿ ಗುಡ್. ಮು ನು ಡಿ ಮುನ್ನುಡಿ. ಹೀಗೆ ಒಂದೊಂದೇ ಅಕ್ಷರ ಗುಡಿಸಿ ಮಕ್ಕಳೇ, ನಂತರ ಎಲ್ಲ ಅಕ್ಷರ ಕೂಡಿಸಿ ಓದೋ ಪ್ರಯತ್ನ ಮಾಡಿ. ಮುಂದಿನ ಪದದ ಮೊದಲನೇ ಅಕ್ಷರ ಯಾವುದಿದು?
ಬೆ
ಬಾಕೇತ್ವ ಭೇ. ಇದು
ಥು.
ತಾನ ಇದು ಇದೇ ಅಕ್ಷರ ನೋಡಿ.
ನ.
ಹಾ, ನಾ ಇದನ್ನ ಈಗ ಹಾಕಿರೆ
ಕೊಂಬು.
ನಾ ಕೊಂಬು ನು. ಈಗ ನಾವತ್ತು ಹಾಕಿರೆ ನು.
ನಾವು. ನು. ಡಿ.
ಡಿ ಬೆ ನು ಡಿ.
ಬೆನ್ನುಡಿ.
ವೆರಿ ಗುಡ್. ಬೆ ನು ಡಿ, ಬೆನ್ನುಡಿ. ರೈಟ್. ಮುಂದಿನ ಶಬ್ದದ ಮೊದಲನೇ ಅಕ್ಷರ ಬೆ ನೂಗೆ ನಾವತ್ತು ನು.
ಬೆ. ನು. ನು. ಬೆನ್ನು.
ರೈಟ್. ಬೆ ನು ಬೆನ್ನು. ಯಾವ ಅಕ್ಷರ ಅದು?
ಟಿ.
ತಾಗುಣಸು ತಿ
ನು.
ನೂಗೆ ನಾವತ್ತು ನು ಕೂಡ್ಸೇಳಿ.
ನು. ತಿನ್ನು.
ವೆರಿ ಗುಡ್. ತಿ ನು ತಿನ್ನು. ಯಾವ ಅಕ್ಷರ?
ತೋ.
ತೋ ತಕೋತ್ವ ತೋ
ಥು.
ಅಲ್ಲ, ನೂಗೆ ನಾವತ್ತು ಹಾಕಿದ್ದಾರೆ ನು ತಕೋತ್ವ ತೋ ನು
ನು. ತೊನ್ನು.
ತೋ ನು ತೊನ್ನು. Very good.
ಚಿ.
ಚಿ ನು ಚಿ ನು ಚಿನ್ನು.
ನು. ಚಿನ್ನು.
Very good. ಯಾವ ಅಕ್ಷರ ಅದು? ಇದೇ ಅಕ್ಷರ ಅಲ್ಲ, ಯಾವ್ದಿದು?
ಲ.
ಹ, ಅವರ್ಗೀಯ ವ್ಯಂಜನ ಹ. ಹಾಗೆ ಹೀಗೆ ಹಾಕಿದ್ರೆ ಹಾ ಓತ್ವಾ ಹ ಪ್ಲಸ್ ಓ ಹೋ ಹೋ ಹಾಕೋತ್ವಾ ಹೋ
ಓ. ಹೋ. ಹೋ. ನು.
ನು ಕುಡ್ಸಿ
ಹೊನ್ನು.
ಹೋ ನು ಹೊನ್ನು. Very good.
ಉ.
ಉ
ನ.
ನ ತ
ತ. ಉನ್ನತ.
ಉನ್ನತ ಅಲ್ಲ, ನ ಅಷ್ಟೇ ಇದು. ಉ
ಉನ್ನತ.
ಉ ನ ಥ ಉನ್ನತ.
ಉನ್ನತ.
Very good.
ಖ.
ಕ ಕ ಖ ಅಲ್ಲ, ಕ
ಕ. ನ.
ನ ಡ.
ಢ. ಕನ್ನಡ.
Very good. ಕ ನ ಡ ಕನ್ನಡ. ಯಾವ ಅಕ್ಷರ? ವಾನ ಗುಣಿತಾಕ್ಷರ.
ವಿ.
ವಿ ಹ್ಮ್ ಭಿ
ಭಿ. ನು.
ನ ಕೂಡ್ಸಲಿ.
ನ.
ವಿ ಭಿ ನ
ವಿಭಿನ್ನ.
ವಿ ನಾಗೆ ಒತ್ತಕ್ಷರ ಇದೆ, ಒತ್ತಿ ಉಚ್ಚಾರ ಮಾಡಬೇಕು.
ವಿಭಿನ್ನ.
ಎಸ್ ವಿ ಭಿ ನ ವಿಭಿನ್ನ.
ವಿಭಿನ್ನ.
ಹೇಳಿ ವಿಭಿನ್ನ.
ವಿಭಿನ್ನ.
ಗುಡ್.
ವಿಭಿನ್ನ.
ಇದು ಕಿ ನ ಳ ಕೂಡ್ಸಲಿ.
ಕಿ. ನಾ. ರ. ಕಿನ್ನಾರ.
ವೆರಿ ಗುಡ್. ಕಿ ನ ಳ ಕಿನ್ನಾಳ.
ಚಿ
ಚಿ ಅಲ್ಲ ಇದು, ಚಕೇತ್ವ ಛೇ.
ಚೆ
ಹ.
ನಾ ಗಿ ಚೆನ್ನಾಗಿ.
ನ ಗಿ. ಚಿ ಅಲ್ಲ ಇದು, ಛೇ.
ಚೆನ್ನಾಗಿ.
ವೆರಿ ಗುಡ್. ಛೆ ನ ಗಿ, ಚೆನ್ನಾಗಿ. ಇದು ಇದೇ ಅಕ್ಷರ. ಯಾವ ಅಕ್ಷರ ಇದು?
ಹ.
ಹ. ಹಾನ ಗುಣಿತಾಕ್ಷರ ಅದು.
ಹಿ.
ಹಿ. ಎರಡನೇದು ನಗುನ್ಸು ನೀಗೆ ದೀರ್ಘ ಹಾಕಿದ್ದಾರೆ, ನೀ. ಅದಕ್ಕೆ ನಾವತ್ತು ಹಾಕಿದ್ದಾರೆ.
ಹಿ.
ಏನೇನ್ ಬೇಕು?
ಹಿ ರು.
ನೀ ರು ಕೂಡಿಸಿ.
ಹಿನ್ನೀರು.
Very good. ಹಿ ನೀ ರು, ಹಿನ್ನೀರು.
ಎ
ಎ
ನು
ನು ವ ಕೂಡ್ಸೇಳಿ.
ವ ಎ
ಎ ನು ವ.
ಎನ್ನುವ.
Very good. A ನು ವ, ಎನ್ನುವ.
ಸಿ ರಿ ಗ ನ ಡ.
ಸಿ ರಿ ಗ ನ ಡ.
ಸಿರಿಗನ್ನಡ.
Very good. C ರಿ ಗ ನ ಡ, ಸಿರಿಗನ್ನಡ. ಗುಡ್. ಯಾವ ಅಕ್ಷರ ಅದು? ಹಾನ ಗುಣಿತಾಕ್ಷರ.
ಹೋ.
Very good. ಹಾಕೋತ್ವ ಹೋ ನ.
ಹ.
ನೋಡಿ, ನಕಿಲಿ ನಾ ಇದೆ ಮಕ್ಕಳ, ದೀರ್ಘ ಉಚ್ಚಾರ ಮಾಡಬೇಕು. ನ
ವ ರ.
ವ ರ. ಹೋ ನ ವ ರ.
ನೋ.
ಹೋ ನ ವ ರ.
ಹೊನ್ನಾವರ.
ಎಸ್, ಹೊನ್ನಾವರ. ಹೇಳಿ.
ಹೊನ್ನಾವರ.
ಹೌದು. ಇದೇ ಅಕ್ಷರ ಅ.
ಅ.
ಇದು ವಾನ ಗುಣಿತಾಕ್ಷರ.
ವಿ.
ಇದು ಇದು ವಾನ ಗುಣಿತಾಕ್ಷರ.
ವು.
ಉ. ಊಗೆ ನಾವತ್ತು ವ್ನು.
ನು.
ಆ ವ್ನು.
ಔ.
ಹಾ ಹೇಳಿ.
ಅನು.
ಹಾ, ಅ ವ್ನು, ಅವನು. ಹೇಳಿ.
ಅವನು.
ಅವನು. ಇದೇ ಅಕ್ಷರ ಸ ನಿ ವಾಕ್ಯತ್ವ ವೇಗೆ ದೀರ್ಘ ವೇ ಶ ಕೂಡಿಸಿ.
ಸ ನಿ ವೇ ಸ.
ಸ ನಿ ವೇ ಶ.
ಸವೆ ಸನ್ನಿವೇಶ.
ವೆರಿ ಗುಡ್. ಸ ನಿ ವೇ ಶ, ಸನ್ನಿವೇಶ. Very good.